ಇಂಗ್ಲೀಷ್ ಗೀತೆಗಳು ಒಂದು ಅದನ್ನು ಅನುವಾದ ಅಂತ ಕರೆಯೋಕ್ಕೆ ಸಾಧ್ಯ ಇಲ್ಲ, ಪುನರ್ ಸೃಷ್ಟಿ ಅಂತೇಳಿ ಕರಿಬೇಕು ಅದನ್ನು. ಮಹಾಭಾರತವನ್ನು ಪಂಪ ಕುಮಾರವ್ಯಾಸರು ಯಾವ ರೀತಿಯಲ್ಲಿ ಪುನರ್ ಸೃಷ್ಟಿಸಿದರೋ ಅದೇ ರೀತಿಯಲ್ಲಿ ಇಂಗ್ಲೀಷ್ ಭಾವಗೀತೆಗಳನ್ನು ಬಿ ಎಂ ಶ್ರೀಯವರು ಇಂಗ್ಲೀಷ್ ಗೀತೆಗಳ ಮೂಲಕ ಪುನಃ ಸೃಷ್ಟಿಸಿದರು. ಎಲ್ಲರಿಗೂ ನಮಸ್ಕಾರ ಗೆಳೆಯರೇ ಮತ್ತು ಸೋದರಿಯರೇ. ಎರಡು ಸಾವಿರದ ಇಪ್ಪತ್ತಾರರ ಶ್ರೀ ಸಾಹಿತ್ಯ ಪ್ರಶಸ್ತಿಯನ್ನು ಅತ್ಯಂತ ವಿನಯದಿಂದ ಸ್ವೀಕರಿಸಿದ್ದೇನೆ. ಯಾವುದೇ ಪ್ರಶಸ್ತಿಗೆ ಅರ್ಹರು ಅನೇಕರಿರ್ತಾರೆ, ಅದರಲ್ಲಿ ಒಬ್ಬರನ್ನ ಆರಿಸ್ತಾರೆ. ಈ ಒಂದು ವಿನಯ ಮತ್ತು ವಾಸ್ತವ ಪ್ರಜ್ಞೆ ಪ್ರಶಸ್ತಿ ಬಂದವರಿಗೆ ಇರಬೇಕು. ಅದು ನನಗೆ ಇದೆ. Shri Sahitya ಪ್ರಶಸ್ತಿ ಅನ್ನೋದು ಒಂದು ದೊಡ್ಡ ಗೌರವ. ಆ ಗೌರವಕ್ಕೆ ಪಾತ್ರನಾಗಿರುವ ಒಂದು ಹೆಮ್ಮೆ ಇದೆ, ಸಂತೋಷ ಇದೆ. ಅದೆಲ್ಲಕ್ಕಿಂತ ಮಿಗಿಲಾಗಿ ವಿನಯ ಇದೆ ಅನ್ನೋದನ್ನು ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ಬಯಸ್ತೇನೆ. ಪ್ರಶಸ್ತಿ ಪ್ರದಾನ ಮಾಡಿದಂತಹ ನನ್ನ ಗೆಳೆಯರಾದಂತಹ ನಾಡೋಜ ಬರಗೂರವರು ಕನ್ನಡ ವಿವೇಕವನ್ನು ಜತನದಿಂದ ಕಾಪಾಡಿಕೊಂಡು ಬರ್ತಿರುವಂತಹ ಕೆಲವೇ ಚಿಂತಕರಲ್ಲಿ ಅಗ್ರಗಣ್ಯರು. ಅವರು ನನ್ನ ಬಗ್ಗೆ ಆಡಿರುವಂತಹ ಮಾತುಗಳು ನನ್ನ ಕೃತಜ್ಞತೆಗೆ ಪಾತ್ರರಾಗ್ತವೆ. ಗೆಳೆಯ, ನನ್ನ ಬೈರ್ಮಂಗ್ಲ ರಾಮೇಗೌಡರು ಮನೆಗೆ ಬಂದಾಗ ನಾನೊಂದು ಮಾತು ಹೇಳಿದೆ. ಅದನ್ನು ಇಲ್ಲಿರೋರೆಲ್ಲ ನನ್ನ ಆತ್ಮೀಯರೇ, ಆದ್ದರಿಂದ ನಾನು ಅದನ್ನು ಹಂಚ್ಕೋಬೋದು. B M Shri ಪ್ರತಿಷ್ಠಾನದ ಅಧ್ಯಕ್ಷರು ಕನ್ನಡ ಅಧ್ಯಯನ ಕೇಂದ್ರದ ವಿದ್ಯಾರ್ಥಿ, ಪ್ರಶಸ್ತಿ ಪ್ರದಾನ ಮಾಡಿದವರು ಕನ್ನಡ ಅಧ್ಯಯನ ಕೇಂದ್ರದ ವಿದ್ಯಾರ್ಥಿ, ಈ ಆಯ್ಕೆ ಸಮಿತಿ ಸದಸ್ಯರಲ್ಲಿ ಇಬ್ಬರು ಕನ್ನಡ ಅಧ್ಯಯನ ಕೇಂದ್ರದ ವಿದ್ಯಾರ್ಥಿ.
ಶಿಷ್ಯ.
ಇಲ್ಲಿರೋ ಸಭೆಯಲ್ಲಿ ಅನೇಕ ನನ್ನ ಅಧ್ಯಯನ ಕೇಂದ್ರದ ಮಿತ್ರರು ಇದ್ದಾರೆ. ರಾಮೇಗೌಡ್ರೆ, ನನಗೂ ಒಂದು ಸ್ವಲ್ಪ ಮುಜುಗರ ಆಗ್ತಾ ಇದೆಯಪ್ಪ, ಅವರವ್ರಿಗೆ ಈ ಪ್ರಶಸ್ತಿಗಳನ್ನು ಹಂಚ್ಕೊಳ್ತಾ ಇದ್ದಾರೆ ಅಂತ ಜನ ತಿಳ್ಕೊಂಬಿಡ್ಬೋದು ಏನೋ ಅಂತ. ಇಲ್ಲ ಸರ್, ಇಲ್ಲ ಇಲ್ಲ, ಹಾಗೇನಿಲ್ಲ, ಅವ್ರು ನನಗೆ ಆಶ್ವಾಸನೆಯನ್ನು ಕೊಟ್ಟರು. ಅದೇನೇ ಇರಲಿ, ಇದು ಭಾಳ ವಾಸ್ತವ. ಇದು ವಿಶೇಷವಾಗಿ ಶ್ರೀಮತಿ ಕಮಲಿ ಕಮಲಿನಿ ಶಾಬಾಲುರಾವ್ ಅವರು ಈ ಒಂದು ಪ್ರಶಸ್ತಿಯನ್ನು ಸ್ಥಾಪನೆ ಮಾಡೋದ್ರ ಮೂಲಕ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ವಾಸ್ತವವಾಗಿ ಇಂತಹ ಪ್ರಶಸ್ತಿಯನ್ನು ಕರ್ನಾಟಕ ಸರ್ಕಾರ ಮಾಡಬೇಕಿತ್ತು. ಕರ್ನಾಟಕ ಸರ್ಕಾರ ಯಾಕೋ ಏನೋ ಮಾಡಿಲ್ಲ. ಆದರೆ ಆ ಹರಕೆಯನ್ನು ಶ್ರೀಮತಿ ಕಮಲಿನಿ ಶಾಬಾಲುರಾವ್ ಅವರು ಇದು ಮಾಡಿ ಇಂಥ ಒಂದು ಪ್ರಶಸ್ತಿಯನ್ನು ಸ್ಥಾಪಿಸಿದರೆ. ರಾಜಲಕ್ಷ್ಮಿ ಎನ್ ರಾವ್ ಅವರ ಬಗ್ಗೆ ನಾವು ಕೇಳಿದ್ವಿ. ಅವರಿಗೆ ಆಪ್ತರಾಗಿದ್ದಂಥ ರಾಮಚಂದ್ರ ಶರ್ಮರು ನನಗೆ ಭಾಳ ಆಪ್ತರು. ಅವರು ಹೇಳ್ತಾಯಿದ್ರು, ಅವರ ಕತೆಗಳನ್ನು ಓದಿದ್ವಿ. ಇವತ್ತು ಅವರನ್ನು ನೋಡುವ ಮತ್ತು ಅವರನ್ನು ಅವರ ಮಾತುಗಳನ್ನು ಕೇಳುವ ಅವಕಾಶ ಲಭಿಸ್ತು. ನನ್ನ ಮಿತ್ರರಾದಂಥ ದಂಡಪ್ಪನವರು ನನ್ನ ಬಗ್ಗೆ ಭಾಳ ಪ್ರೀತಿಯಿಂದ ಮಾತಾಡಿದ್ದಾರೆ. ಡಾಕ್ಟರ್ ಲಕ್ಷ್ಮೀನಾರಾಯಣ ಅವರು, ಡಾಕ್ಟರ್ ಲಕ್ಷ್ಮಣ ಇರಲಿ, ಬೈರಮಂಗಲ ರಾಮೇಗೌಡರ ಇರಲಿ, ಅದಕ್ಕಿಂತ ಇದ್ದೇ ಹಿಂದೆ ಇದ್ದಂಥ ಪಿ ವಿ ನಾರಾಯಣ, ಇವರೆಲ್ಲರೂ ನನ್ನ ಆಪ್ತ ಒಡನಾಟಕ್ಕೆ ಸೇರಿದಂಥವರು. B.M.Shri ಪ್ರತಿಷ್ಠಾನದೊಂದಿಗೆ ಆರಂಭದ ಕಾಲದಿಂದಲೂ ನನಗೆ ಸಂಬಂಧ ಇದೆ. ಎಂ ಇ ಸೀತಾರಾಮಯ್ಯನವರು ಮೊದಲು ಮೆಂಬರ್ಶಿಪ್ ಡ್ರೈವ್ ಶುರು ಮಾಡಿದಾಗ ಆದಂತಹ ಆಜೀವ ಸದಸ್ಯ ನಾನು. B.M.Shri ನವೋದಯ ಸಾಹಿತ್ಯದ ಆಚಾರ್ಯ ಪುರುಷ ಅಂತ ಹೆಸರಾಗಿದ್ದಾರೆ. ಈ ಆಚಾರ್ಯ ಅನ್ನುವಂತಹ ಪದಕ್ಕೆ ಇರುವ ನಿಜವಾದ ಅರ್ಥದಲ್ಲಿ ಅವರು ಆಚಾರ್ಯರು. ನವೋದಯ ಸಾಹಿತ್ಯಕ್ಕೆ ಒಂದು ತಾತ್ವಿಕ ನೆಲೆಗಟ್ಟನ್ನು ಹಾಕಿದ್ದಲ್ಲದೆ ಕನ್ನಡ ಸಂಸ್ಕೃತಿಯನ್ನು, ಒಟ್ಟು ಸಾಹಿತ್ಯವನ್ನು ಮಾರ್ಗದರ್ಶನ ಮಾಡಿದಂತಹ ಹಿರಿಯರು. ಹಲವು ಬಗೆಯಲ್ಲಿ ಈ ಕೆಲಸವನ್ನು B.M.Shri ಮಾಡಿದರು ತಮ್ಮ ಕೃತಿಗಳ ಮೂಲಕ. ಪ್ರಾಧ್ಯಾಪಕರಾಗಿ ಅವರು ಇಂಗ್ಲೀಷ್ ಪ್ರಾಧ್ಯಾಪಕರು, ಹಾಗೆ ಕನ್ನಡ ಪ್ರಾಧ್ಯಾಪಕರು. ಇಂಗ್ಲೀಷ್ ಪ್ರಾಧ್ಯಾಪಕರಾಗಿದ್ದುಕೊಂಡು ಕನ್ನಡ ಎಮ್ ಎ ವಿದ್ಯಾರ್ಥಿಗಳಿಗೆ ಸಹ ಪಾಠ ಮಾಡ್ತಾ ಇದ್ದಂತಹ ಒಬ್ಬ ಅಪೂರ್ವ ವ್ಯಕ್ತಿ. ಒಂದು ಸಾಂಸ್ಕೃತಿಕ ಆಡಳಿತಕ್ಕೆ ಒಂದು ಮಾದರಿಯನ್ನು ಒದಗಿಸಿದಂತಹ ವ್ಯಕ್ತಿ. ಕನ್ನಡದ ನವೋದಯದ ಸಂದರ್ಭದಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ಇಂಗ್ಲೀಷ್ ಪ್ರಾಧ್ಯಾಪಕರಾಗಿ, ಮೈಸೂರು ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಆಗಿ, ಧಾರವಾಡದ ಕರ್ನಾಟಕ ಕಾಲೇಜ್ ಪ್ರಿನ್ಸಿಪಾಲರಾಗಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಜೊತೆಯಲ್ಲಿ, ವಿದ್ಯಾವರ್ಧಕ ಸಂಘದ ಜೊತೆಯಲ್ಲಿ, ಹೀಗೆ ಕನ್ನಡದ ಅನೇಕ ಸಾಂಸ್ಕೃತಿಕ ಸಂಘಟನೆಗಳನ್ನು ಜೊತೆಯಲ್ಲಿ ನಿಕಟವಾದ ಸಂಪರ್ಕವನ್ನು ಇಟ್ಟುಕೊಂಡು ಅವ್ರಿಗೆಲ್ಲ ಮಾರ್ಗದರ್ಶನವನ್ನು ಮಾಡುವ ಮೂಲಕ ಆ ಕಾಲದಲ್ಲಿ ಕನ್ನಡವನ್ನು ಬೆಳೆಸಿದಂತಹ ಬಹುದೊಡ್ಡ ವ್ಯಕ್ತಿ. ಏಕೀಕರಣದ ಕನಸು ಕಂಡವರು, ಏಕೀಕರಣದ ಸಲುವಾಗಿ ಕನ್ನಡ ನಾಡಿನಲ್ಲೆಲ್ಲ ಓಡಾಡಿ ಕೆಲಸ ಮಾಡಿದಂಥವರು. ಇಪ್ಪತ್ತನೇ ಶತಮಾನದ ಕನ್ನಡ ಸಾಹಿತ್ಯ ಏನಿದೆ ಅದು ಎಷ್ಟು ಸಮೃದ್ಧವಾದ ಸಾಹಿತ್ಯ ಅಂದರೆ, ನಾವು ಭಾಳ ಹತ್ತಿರದಿಂದ ಇರೋದರಿಂದ ಅದನ್ನು ನಾವು ಸರಿಯಾಗಿ ಗ್ರಹಿಸೋದಕ್ಕೆ ಸಾಧ್ಯ ಇಲ್ಲ. ವಾಸ್ತವವಾಗಿ ಒಂದು ಸಾವಿರ ವರ್ಷಗಳ ಇತಿಹಾಸ ಇರುವ ಕನ್ನಡ ಸಾಹಿತ್ಯ, ಅದರ ಒಟ್ಟು ಮೊತ್ತ ಇಪ್ಪತ್ತನೇ ಶತಮಾನದ ಕನ್ನಡ ಸಾಹಿತ್ಯ ಸರಿಸಾಟಿಯಾಗಿ ನಿಲ್ಲುವಂತಹುದು. ಅಂತಹ ಒಂದು ಇಪ್ಪತ್ತನೇ ಶತಮಾನದ ಕನ್ನಡ ಸಾಹಿತ್ಯಕ್ಕೆ ಒಂದು ಮಾರ್ಗ ತೋರಿದ ಕೈಮರದಂತೆ ಬಿ ಎಂ ಶ್ರೀಯವರು. ಕನ್ನಡ ಭಾಷೆ ಮತ್ತು ಸಾಹಿತ್ಯದ ಪುನರುಜ್ಜೀವನ ಅಂದರೆ ಏನು ಅನ್ನೋದನ್ನು ಬಿ ಎಂ ಶ್ರೀಯವರು ಒಂದು ಕಡೆ ಹೇಳ್ತಾರೆ. ಅದೊಂದು ಹೊಸ ನಿರ್ಮಾಣ, ಮರುಹುಟ್ಟು, ಆಳವಾದ ಸಮನ್ವಯ, ಹೊಸದು ಹಳದು ನಮ್ಮದು ಹೊರಗಿನದು ಎಲ್ಲವನ್ನೂ ಹೊಂದಿಕೆ ಮಾಡಬಹುದು. ಈ ಮಾತನ್ನು ಅವ್ರು ಹೇಳಿದ್ದು ಇಪ್ಪತ್ತನೇ ಶತಮಾನದ ಆರಂಭ ಕಾಲದಲ್ಲಿ. ಇವತ್ತಿನ ಜನಗಳು ಕೆಲವರು ನಮ್ಮದೇ ವಿಶ್ವ ಸಂಸ್ಕೃತಿ, ವಿಶ್ವಗುರು ನಾವು ಅಂತ ಜಂಬ ಕೊಚ್ಕೊಳ್ಳೋ ಕಾಲದಲ್ಲಿ ನೂ ಅಷ್ಟು ಹಿಂದೆ ಬಿ ಎಂ ಶ್ರೀ ಅವರು ಹೇಳ್ತಾರೆ, ನಮ್ಮದು ಹೊರಗಿನದು ಎಲ್ಲವನ್ನೂ ಹೊಂದಿಕೆ ಮಾಡೋ ಒಂದು ಗುರಿಯನ್ನು ನಾವು ಇಟ್ಕೋಬೇಕು ಅನ್ನುವಂಥ ಒಂದು ಉನ್ನತವಾದ ಮಾತನ್ನು ಆ ಕಾಲದಲ್ಲಿ. ಒಂದು ಭಾಷೆ ಬೆಳೀಬೇಕಾದರೆ ಆ ಸಮುದಾಯಕ್ಕೆ ಇಂತಹ ಒಂದು ವಿನಯ ಅಗತ್ಯ ಅನ್ನೋದನ್ನು ಬಿ ಎಂ ಶ್ರೀಯವರು ಈ ಮಾತಿನಲ್ಲಿ ಹೇಳ್ತಾರೆ. ಇಂಗ್ಲೀಷ್ ಗೀತೆಗಳು, ಇದರ ಬಗ್ಗೆ ಬರಗೂರವರು ಪ್ರಸ್ತಾಪಿಸಿದರು. ಇಂಗ್ಲೀಷ್ ಗೀತೆಗಳು ಒಂದು ಅದನ್ನು ಅನುವಾದ ಅಂತ ಕರೆಯೋಕ್ಕೆ ಸಾಧ್ಯ ಇಲ್ಲ, ಪುನರ್ ಸೃಷ್ಟಿ ಅಂತೇಳಿ ಕರಿಬೇಕು ಅದನ್ನು. ಮಹಾಭಾರತವನ್ನು ಪಂಪ ಕುಮಾರವ್ಯಾಸರು ಯಾವ ರೀತಿಯಲ್ಲಿ ಪುನರ್ ಸೃಷ್ಟಿಸಿದರೋ ಅದೇ ರೀತಿಯಲ್ಲಿ ಇಂಗ್ಲೀಷ್ ಭಾವಗೀತೆಗಳನ್ನು ಬಿ ಎಂ ಶ್ರೀಯವರು ಇಂಗ್ಲೀಷ್ ಗೀತೆಗಳ ಮೂಲಕ ಪುನಃ ಸೃಷ್ಟಿಸಿದರು. ಅದು ಮುಂದಿನ ನವೋದಯ ಕಾವ್ಯಕ್ಕೆ ಒಂದು ಮಾದರಿಯಾಗಿ ಉಳಿಯಿತು. ಗದಾಯುದ್ಧ ನಾಟಕ ಅಂತೂ ಅದಕ್ಕೆ ಹೋಲಿಸುವಂಥ ಒಂದು ಕೃತಿ ಬೇರೆ ಎಲ್ಲೂ ಸಿಗೋದಿಲ್ಲ. ಒಂದು ಹಳಗನ್ನಡ ಕಾವ್ಯದ ಒಡಲಿನಿಂದ ಒಂದು ಅದ್ಭುತವಾದ ನಾಟಕವನ್ನು ಹೊರಗಡೆ ತಂದರು. ಮೂಲತಃ ನಾಟಕೀಯ ಸತ್ವ ಸಾಹಸ ಭೀಮ ವಿಜಯದಲ್ಲಿ ಇತ್ತು ಅನ್ನೋದನ್ನ ನಾನು ಒಪ್ಕೊಳ್ತೀನಿ. ಆದರೆ ಆ ಕಾವ್ಯದಿಂದಲೇ ಒಂದು ನಾಲ್ಕೈದು ಅಥವಾ ಒಂದು ಕೈ ಬೆರಳೆಣಿಕೆಯ ಪದಗಳನ್ನು ಮಾತ್ರ ಸೇರಿಸಿ ಒಂದು ಅದ್ಭುತವಾದ ಗ್ರೀಕ್ ರುದ್ರನಾಟಕದ ಮಾದರಿಯ ಒಂದು ನಾಟಕವನ್ನು ಕಟ್ಟೋದಕ್ಕೆ ಸಾಧ್ಯ ಅನ್ನೋದು ಇವತ್ತಿಗೂ ಆಶ್ಚರ್ಯಕರವಾದಂತಹ ಒಂದು ಸಂಗತಿ. ಹಾಗೆ ಅಶ್ವತ್ಥಾಮನ್ ನಾಟಕ ಬರಗೂರವರು ಹೇಳಿದಂತೆ ಕನ್ನಡದಲ್ಲಿ ಒಂದು ದುರಂತ ನಾಟಕ ಪರಂಪರೆಗೆ ನಾಂದಿಯನ್ನು ಹಾಡಿದಂತಹ ನಾಟಕ, ಪಾರಸಿಕರು ಅನ್ನುವಂತಹ ಒಂದು ಅನುವಾದ, ಅದಲ್ಲದೆ ಛಂದಸ್ಸಿನ ಬಗ್ಗೆ ಬರೆದಿದ್ದಾರೆ, ವ್ಯಾಕರಣಗಳ ಬಗ್ಗೆ ಬರೆದಿದ್ದಾರೆ, ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಬರೆದಿದ್ದಾರೆ. ಅವರು ಇನ್ನೊಂದು ಮಾತು ಸ್ವಲ್ಪ ಹೆಚ್ಚು ಕಡಿಮೆ ಹಿಂದೆ ನಾನು ಕೋಟ್ ಮಾಡಿದ ಥರದ್ದೇ ಮಾತು, ಹೊಸತನ್ನು ಕಲಿಯುವುದರಿಂದ ದೇಶವೂ ಮುಳುಗುವುದಿಲ್ಲ, ಭಾಷೆಯೂ ಕೆಡುವುದಿಲ್ಲ. ಸಂಸ್ಕೃತವನ್ನು ಜೀರ್ಣಿಸಿಕೊಂಡು, ಇಂಗ್ಲೀಷನ್ನು ಜೀರ್ಣಿಸಿಕೊಂಡು ಕನ್ನಡವನ್ನು ಉಳಿಸಿ ಬೆಳೆಸುವ ಯೋಚನೆ ಮಾಡಬೇಕು ಅಂತ ಹೇಳ್ತಾರೆ. ಎಷ್ಟು ಉದಾರವಾದ ಮತ್ತು ಬೆಳೆಯುವ ಮಾರ್ಗ ಇದು. ಇವರು ಅವ್ರು ಹೇಳ್ತಾ ಇರೋದು ಬೆಳೆಯುವ ಮಾರ್ಗ. ಹಾಳಾಗೋ ಮಾರ್ಗ ಯಾವುದು ಅಂತಂದರೆ ನಮ್ಮದೇ ಗ್ರೇಟು, ನಮ್ಮದನ್ನು ಬಿಟ್ಟರೆ ಜಗತ್ತಿನಲ್ಲಿ ಇನ್ನೊಂದು ಯಾವುದೂ ಇಲ್ಲ ಅನ್ನೋದು ಇದೆಯಲ್ಲ, ನಾವು ನಾಶವಾಗುವಂಥ ಮಾರ್ಗ. ಇವತ್ತು ನಮ್ಮ ನಾಶವಾಗುವಂಥ ಮಾರ್ಗ ಪ್ರಬಲವಾಗ್ತಾ ಇರೋ ಕಾಲದಲ್ಲಿ B M Shri ಮಾತುಗಳನ್ನು ಮತ್ತೆ ಮತ್ತೆ ನಾವು ನೆನಪು ಮಾಡ್ಕೋಬೇಕು. ಕಿಟಕಿಗಳಿಲ್ಲದೆ ಉಸಿರುಗಟ್ಟುವುದು ಬೇಡ, ಕಿಟಕಿಗಳಿಲ್ಲದೆ ಉಸಿರುಗಟ್ಟುವುದು ಬೇಡ, ಕಿಟಕಿಗಳನ್ನು ದಶದಿಕ್ಕುಗಳಿಗೂ ತೆರೆದು ಹೊಸಗಾಳಿ ಪ್ರವೇಶಿಸಲಿ ಅಂತ ಅವರು ಕರೆಯನ್ನು ಕೊಟ್ಟಿದ್ದಾರೆ. B M Shri ಕುವೆಂಪು ಅವರಿಗೆ ಅಧ್ಯಾಪಕರಾಗಿದ್ದವರು. ಕುವೆಂಪು, ಡಿ ಎಲ್ ನರಸಿಂಹಾಚಾರ್ಯರು, ತೀ ನಂ ಶ್ರೀಕಂಠನವರು ಇವರೆಲ್ಲ ಮೈಸೂರು ವಿಶ್ವವಿದ್ಯಾಲಯದ ಕನ್ನಡ ಎಮ್ ಎ ಮೊದಲನೇ ಬ್ಯಾಚು. B M Shri ಅವರು ಕ್ಲಾಸ್ ತಗೊಳ್ತಿದ್ರಂತೆ. ಕುವೆಂಪು ಅವರು ಒಂದು ಕಡೆ ಭಾಷಣ ಅದು ಪ್ರಕಟವಾಗಿದೆ, ಅದರಲ್ಲಿ ಹೇಳ್ತಾರೆ ಯಶೋಧರ ಚರಿತ್ರೆಯನ್ನು ಅವರು ಪಾಠ ಮಾಡ್ತಿದ್ರಂತೆ B M Shri. ಯಶೋಧರ ಚರಿತ್ರೆಯಲ್ಲಿ ಸಂಕಲ್ಪ ಹಿಂಸೆಯ ಒಂದು ಪ್ರಸ್ತಾಪ ಬರುತ್ತೆ. ನಿಜವಾದ ಕೋಳಿಯನ್ನು ಬಲಿ ಕೊಡಬೇಕು ಅಂತೇಳಿ ಯಶೋಧರನನ್ನು ಅವಳ ತಾಯಿ ಕೇಳ್ತಾಳೆ, ಆದರೆ ಅವನು ಒಪ್ಪೋದಿಲ್ಲ. ಕೊನೆ ಪಕ್ಷ ಹಿಟ್ಟಿನ ಕೋಳಿಯಾದರೂ ಬಲಿ ಕೊಡು ಅಂತೇಳಿ ಒಪ್ಪಿಸ್ತಾಳೆ. ಹಿಟ್ಟಿನ ಕೋಳಿಗೆ ಬಲಿ ಕೊಡೋ ಸಂದರ್ಭದಲ್ಲಿ ಅದು ಜೀವ ಪಡೆದು ಹೋಗುತ್ತೆ. ಅದು ಜೈನ ಧರ್ಮದ ಪ್ರಕಾರ ಹಿಂಸೆ ಮತ್ತು ಸಂಕಲ್ಪ ಹಿಂಸೆ ಎರಡೂ ಸಮಾನ. ಸ್ವತಃ ಹಿಂಸೆಯನ್ನು ಮಾಡದೇ ಇದ್ದರೂ ಸಂಕಲ್ಪ ಹಿಂಸೆಯ ಮೂಲಕ ಅವನು ಪಾಪ ಮಾಡಿದ, ಅದರ ಫಲವಾಗಿ ಏಳು ಜನ್ಮ ಎತ್ತಬೇಕಾಗುತ್ತೆ. ಅದನ್ನು ಪಾಠ ಮಾಡುವಾಗ ಬಿ ಎಂ ಶ್ರೀಯವರು ಇಂಗ್ಲೀಷಿನ ಒಂದು ಪದ್ಯವನ್ನು ಕೋಟ್ ಮಾಡೋರಂತೆ, Rime of the Ancient Mariner. ಅಲ್ಲಿ ಒಬ್ಬ ನಾವಿಕ ಒಂದು ಸಮುದ್ರದ ಹಕ್ಕಿಯನ್ನು ಹೊಡೆದು ಸಾಯಿಸ್ತಾನೆ. ಅದರ ಪರಿಣಾಮವಾಗಿ ಅವನು ಹಿಂಸೆಯ ಫಲವನ್ನು ಕರ್ಮಾಂತರದಲ್ಲಿ ಅನುಭವಿಸಬೇಕಾಗುತ್ತೆ. ಹಾಗೆ ಗೋವಿನ ಕಥೆಯನ್ನು ಸಹ, ಗೋವಿನ ಕತೆ, ಏನ್ಷಿಯಂಟ್ ಮ್ಯಾರಿನರ್, ಯಶೋಧರ ಚರಿತೆ, ಈ ಮೂರನ್ನೂ ತೌಲನಿಕವಾಗಿ ಹೋಲಿಸಿ ಬಿ ಎಂ ಶ್ರೀಯವರು ಅವತ್ತು ಪಾಠ ಮಾಡ್ತಾಯಿದ್ರಂತೆ. ಅಂದರೆ ಒಂದು ತೌಲನಿಕ ದೃಷ್ಟಿ ಇಲ್ಲದೇ ಇದ್ದರೆ ಯಾವುದೇ ಸಾಹಿತ್ಯ ಬೆಳೆಯೋದಿಲ್ಲ ಮತ್ತು ಒಂದು ಸಾಹಿತ್ಯದ ಅಧ್ಯಯನಕ್ಕೆ ಇಂತಹ ಒಂದು ತೌಲನಿಕ ದೃಷ್ಟಿ ಬಹಳ ಮುಖ್ಯ ಅನ್ನೋದನ್ನು ಬಿ ಎಂ ಶ್ರೀಯವರು ಕುವೆಂಪು ಮುಂತಾದ ಅವರ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿಸಿದರು. ಬಹುಶಃ ಕುವೆಂಪು ಅವರ, ನೀವು ಕುವೆಂಪು ಅವರ ಕಾವ್ಯಮೀಮಾಂಸೆ, ಅವರ ವಿಮರ್ಶೆ ಅದನ್ನೆಲ್ಲ ಓದಿದರೆ ಇಂತಹ ಒಂದು ಸೃಜನಶೀಲವಾದ ತೌಲನಿಕ ದೃಷ್ಟಿಯನ್ನು ನಾವು ಕಾಣಬಹುದಾಗಿದೆ. ಮುಂದೆ ತೌಲನಿಕ ಸಾಹಿತ್ಯ ಒಂದು ಅಧ್ಯಯನದ ಭಾಗವಾಗಿ ಕನ್ನಡ ಸಾಹಿತ್ಯದಲ್ಲಿ ಬೆಳೆಯೋದಕ್ಕೆ ಒಂದು ಬೀಜ ಬಿ ಎಂ ಶ್ರೀಯವರು ಅನ್ನೋದನ್ನ ಮರಿಬಾರದು. ಯಾಕೆ ಅಂತಂದರೆ ಕುವೆಂಪು ಅವರ ಶಿಷ್ಯರೇ ಮುಂದೆ ಕನ್ನಡ ವಿಮರ್ಶೆಯನ್ನು ಬೆಳೆಸಿದರು. ಜಿ ಎಸ್ ಎಸ್ ಅವರ ಕಾವ್ಯಾರ್ಥ ಚಿಂತನ ತಗೊಳ್ಳಿ, ವಿಮರ್ಶೆ ಪೂರ್ವ ಪಶ್ಚಿಮ ತಗೊಳ್ಳಿ, ಜಿ ಎಸ್ ಎಸ್ ವಿದ್ಯಾರ್ಥಿಗಳು ಅನೇಕ ಜನ ಇಲ್ಲಿದ್ದೀರಿ. ಅವರ ತರಗತಿಯಲ್ಲಿ ಕಾವ್ಯಮೀಮಾಂಸೆ ಪಾಠ ಮಾಡುವಾಗ ಅವರು ಅನುಸರಿಸ್ತಾ ಇದ್ದಂಥ ಮಾರ್ಗ ಈ ತೌಲನಿಕ ಮಾರ್ಗ. ಮುಂದೆ ಅವರು ಕನ್ನಡ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿದ್ದಾಗ ಅಲ್ಲಿ ತೌಲನಿಕ ಸಾಹಿತ್ಯಕ್ಕೆ ಒಂದು ಎಮ್ ಎ ಸಹ ಶುರು ಮಾಡಿದರು. ಹೀಗೆ ಇಂತಹ ಒಂದು ತೌಲನಿಕ ಸಾಹಿತ್ಯದ ದೃಷ್ಟಿಯನ್ನು, ಒಂದು ಅಧ್ಯಯನವನ್ನು, ಅದಕ್ಕೆ ಒಂದು ಬುನಾದಿಯನ್ನು ಹಾಕಿದವರು ಬಿ ಎಂ ಶ್ರೀಯವರು. ಬಿ ಎಂ ಶ್ರೀಯವರ ಬಗ್ಗೆ ಒಂದು ಚಿಕ್ಕ ಪರಿಚಯಾತ್ಮಕ ನೋಟನ್ನು ಹಾಕಿದ್ದಾರೆ. ಅದರಲ್ಲಿ ಒಂದು ಮಾತನ್ನು ಬಳಸಿದ್ದಾರೆ. ಬಿ ಎಂ ಶ್ರೀ ಇಪ್ಪತ್ತನೇ ಶತಮಾನದ ಮೊದಲ ಕನ್ನಡ ಚಳುವಳಿಗಾರ ಅಂತೇಳಿ. ಕನ್ನಡ ಚಳುವಳಿ ಅನ್ನೋ ಮಾತಿಗೆ ಈಗ ಎಂತಹ ಒಂದು ಹೀನಾರ್ಥ ಬಂದಿದೆ ಅಂದರೆ ನನಗೊಂದು ಸ್ವಲ್ಪ ಹಿಂಜರಿಕೆ ಆಯಿತು, ಇದೇನಿದು ಕನ್ನಡ ಚಳುವಳಿ. ಆದರೆ ನಿಜವಾದ ಅರ್ಥದಲ್ಲಿ ಅವರು ಕನ್ನಡ ಚಳುವಳಿಗಾರರು. ಕನ್ನಡ ಚಳುವಳಿ ಅನ್ನೋದು ಒಂದು ಸೃಜನಶೀಲ ಸಾಂಸ್ಕೃತಿಕ ಚಟುವಟಿಕೆ ಆಗ್ಬೋದು. ಅಂತಹ ಒಂದು ಅರ್ಥದಲ್ಲಿ ಬಿ ಎಂ ಶ್ರೀಯವರು ಶುದ್ಧ ಸಾಂಸ್ಕೃತಿಕ ಹಿನ್ನೆಲೆಯ ಒಂದು ಕನ್ನಡ ಚಳುವಳಿಯನ್ನು ಆ ಕಾಲದಲ್ಲಿ ಕಟ್ಟಿ ಬೆಳೆಸಿದರು. ಕರ್ನಾಟಕದ ಏಕೀಕರಣಕ್ಕಾಗಿ ಕನಸು ಕಂಡು ಇಡೀ ನಾಡಿನಲ್ಲೆಲ್ಲ ಸುತ್ತಾಡಿ ಭಾಷಣಗಳನ್ನು ಮಾಡೋದ್ರ ಮೂಲಕ ಕನ್ನಡವನ್ನು ಬೆಳೆಸಿದರು. ಅವರು ಹೇಳಿದ ಒಂದು ಮಾತನ್ನು ಬರ್ಗೂರವರು ಈಗಾಗಲೇ ಕೋಟ್ ಮಾಡಿದ್ದಾರೆ. ಕನ್ನಡ ನಾಡಿಗೆ ಕನ್ನಡವೇ ಗತಿ, ಅನ್ಯಥಾ ಶರಣಂ ನಾಸ್ತಿ. ಸಂಸ್ಕೃತವಲ್ಲ, ಇಂಗ್ಲೀಷಲ್ಲ, ಹಿಂದಿಯಲ್ಲ, ಕನ್ನಡ. ಇದು ಸಾವಿರಾರು ವರ್ಷಗಳಿಂದಲೂ ಬೆಳೆದು ಬಂದ ಭಾಷೆ. ಈ ಒಂದು ವಿವೇಕವನ್ನು ಬಿ ಎಂ ಶ್ರೀಯವರು ನಮ್ಮಲ್ಲಿ ಅವತ್ತೇ ಬಿತ್ತಿದ್ದಾರೆ. ಇಂತಹ ಒಬ್ಬ ಅಪೂರ್ವ ಕನ್ನಡ ಲೇಖಕರು, ಕನ್ನಡ ಸಂಸ್ಕೃತಿಯನ್ನು ಬೆಳೆಸಿದವರು, ಪ್ರಾತಸ್ಮರಣೀಯರು ಆದಂತಹ ಬಿ ಎಂ ಶ್ರೀಯವರ ಹೆಸರಿನ ಒಂದು ಪ್ರಶಸ್ತಿಯನ್ನು ನನಗೆ ನೀಡುವ ಮೂಲಕ ನನ್ನನ್ನು ಪುನೀತ್ನನ್ನಾಗಿ ಮಾಡಿದ್ದೀರಿ. ಇದಕ್ಕಾಗಿ ನಾನು ಕೃತಜ್ಞನಾಗಿದ್ದೇನೆ. ನಮಸ್ಕಾರ.